ಕನ್ನಡ ಸಿನಿಮಾ ರಂಗದಲ್ಲಿ ಹಲವಾರು ನಟ ನಟಿಯರು ಬಂದು ಹೋಗಿದ್ದಾರೆ. ಮೊದಲು ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಕಾಣಿಸಿಕೊಂಡು ಬಳಿಕ ಪೋಷಕ ನಟರಾಗಿ ಕೊನೆಗೆ ಹೀರೋ ಆಗಿ ಮೆರೆದಾಡಿದವರು ಇದ್ದಾರೆ. ಅದೇ ರೀತಿ ಹಾಸ್ಯ ನಟರಾಗಿ ಕೊನೆಗೆ ಹೀರೋ ಆಗಿಯೂ ಒಂದು ಕೈ ನೋಡಿ ಮತ್ತೆ ಹಾಸ್ಯ ನಟರಾಗಿ ಬಣ್ಣದ ಬದುಕನ್ನು ಮುಂದುವರಿಸಿದವರು ಇದ್ದಾರೆ. ಅಂಥವರಲ್ಲಿ ಹಿರಿಯ ನಟ ಮಂಡ್ಯ ರಮೇಶ್ ಅವರು ಕೂಡ ಒಬ್ಬರು. ಆತ್ಮೀಯರೇ, ನಟ ಮಂಡ್ಯ ರಮೇಶ್ ಬದುಕು ನಿಜಕ್ಕೂ ಅಮೋಘ. ಚಿಕ್ಕ ಹಳ್ಳಿಯ ಹುಡುಗ ಇವತ್ತು ಈ ಮಟ್ಟದ ದೊಡ್ಡ ಹೆಸರು ಪಡೆದುಕೊಂಡಿದ್ದಾರೆ ಅಂದರೆ ಅದು ತಮಾಷೆ ಮಾತಲ್ಲ. ಆತ್ಮೀಯರೇ, ನಟ ಮಂಡ್ಯ ರಮೇಶ್ ಬಗ್ಗೆ ಬಹುತೇಕರಿಗೆ ಗೊತ್ತಿದೆ, ಆದರೆ ಅವರ ಪತ್ನಿ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿಲ್ಲ. ಯಾಕಂದರೆ ಮಂಡ್ಯ ರಮೇಶ್ ಪತ್ನಿ ಹೆಚ್ಚಾಗಿ ಎಲ್ಲೂ ಕಾಣಿಸ್ಕೊಂಡಿಲ್ಲ, ಕ್ಯಾಮ್ರಾದಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಆದರೆ ಒಂದು ಕಾಲದಲ್ಲಿ ಇವರ ಅಭಿನಯಕ್ಕೆ ಪ್ರೇಕ್ಷಕರು ಹುಚ್ಚೆದ್ದು ಶಿಳ್ಳೆ ಚಪ್ಪಾಳೆ ಹೊಡೆದು ಕುಣಿತಾ ಇದ್ರು. ಅಂತಹ ಮೇರು ನಟಿ ಇವರು. ಮಂಡ್ಯ ರಮೇಶ್ ಅವರ ಪತ್ನಿ ಯಾರು, ಮೊದಲು ಮೀಟಾಗಿದ್ದಲ್ಲಿ, ಪ್ರೇಮ ಕಥನ ಶುರುವಾಗಿದ್ದು ಹೇಗೆ, ಈ ಎಲ್ಲ ಡೀಟೇಲ್ಸ್ನ ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆತ್ಮೀಯರೇ, ಪ್ರಸಿದ್ಧ ರಂಗಕರ್ಮಿ ಚಲನಚಿತ್ರ ನಟ ಮಂಡ್ಯ ರಮೇಶ್ ಹುಟ್ಟಿದ್ದು ಜುಲೈ ನಾಲ್ಕು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ. ಮಂಡ್ಯ ಜಿಲ್ಲೆಯ ನಾಗಮಂಗಲ ಮೂಲದವರಾಗಿರೋ ಇವರು ತಂದೆ ಸುಬ್ರಹ್ಮಣ್ಯ ಹಾಗೂ ತಾಯಿ ನಾಗಲಕ್ಷ್ಮಿ ಅವರ ಪುತ್ರ. ಮಂಡ್ಯ ರಮೇಶ್ ಓದಿನಲ್ಲಿ ತುಂಬ ಚೂಟಿಯಾಗಿದ್ರು, ಚುರುಕಾಗಿದ್ರು. ಹೀಗಾಗಿ ಆ ಕಾಲದಲ್ಲಿಯೇ ಬಿ ಎಸ್ ಸಿ ಪದವಿಯನ್ನು ಪಡೆದುಕೊಂಡಂಥವರು. ಆದರೆ ಬದುಕು ಕಟ್ಕೊಂಡಿದ್ದು ಮಾತ್ರ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಹಾಗೂ ರಂಗಭೂಮಿಯಲ್ಲಿ. ಸ್ಕೂಲ್ ಡೇಸಿಂದಾನೇ ನಟನೆ ಹಾಗೂ ಡ್ಯಾನ್ಸ್ ಅಂದರೆ ಮಂಡ್ಯ ರಮೇಶ್ಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇತ್ತು, ಇಷ್ಟವಿತ್ತು. ಬಿ ಎಸ್ ಸಿ ಪದವಿಯನ್ನು ಕೂಡ ಪಡೆದುಕೊಂಡ್ರು. ಆದರೂ ಏನೆಲ್ಲ ಆದರೂ ನಟನೆಯ ಕ್ರೇಜ್ ಮಾತ್ರ ಹೋಗಲಿಲ್ಲ. ಹೀಗಾಗಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಅಶೋಕ ಬಾದರದಿನ್ನಿ ಅವರ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅಲ್ಲಿಂದ ನಾಟಕದ ಮೇಲಿನ ಇಂಟ್ರೆಸ್ಟ್ ಮತ್ತಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಕೊನೆಗೆ ನೀನಾಸಂಗೂ ಕೂಡ ನಟನಾ ಶಾಲೆಗೆ ಜಾಯಿನ್ ಆಗಿ ಅಲ್ಲೂ ಕೂಡ ತುಂಬಾ ನಟನೆಯನ್ನು ಕಲಿತಾ ಹೋಗ್ತಾರೆ. ಆತ್ಮೀಯರೇ, ನಟನೆಯಲ್ಲಿ ಮಂಡ್ಯ ರಮೇಶ್ ನಿಜಕ್ಕೂ ಎಂಥ ಅದ್ಭುತ ಕಲಾವಿದ ಅನ್ನೋದು ನಿಮ್ಮೆಲ್ರಿಗೂ ಗೊತ್ತಿದೆ. ಸಿನಿಮಾ ರಂಗಕ್ಕಿಂತಲೂ ಕೂಡ ರಂಗಭೂಮಿಯನ್ನು ಬಿಡಲಿಲ್ಲ. ರಂಗಭೂಮಿಯಲ್ಲಿ ಅಪಾರ ಖುಷಿ ಇದೆ ಅನ್ನೋದು ನಟ ಮಂಡ್ಯ ರಮೇಶ್ ಅವರ ಮಾತು. ಹೀಗಾಗಿ ಸಂಕ್ರಾಂತಿ, ಮಾರನಾಯಕ, ಚೋರ ಚಂದ್ರಹಾಸ, ನಾಗಮಂಡಲ, ಅಗ್ನಿ ಮತ್ತು ಮಳೆ, ಆಲಿಬಾಬಾ ಮತ್ತು ಒಂದಷ್ಟು ಸುಪ್ರಸಿದ್ಧ ನಾಟಕಗಳಲ್ಲಿ ಮಿಂಚಿರುವಂಥ ನಟ ಅಂದರೆ ಅದು ಮಂಡ್ಯ ರಮೇಶ್. ಆತ್ಮೀಯರೇ, ಮೈಸೂರು ಮಂಡ್ಯ ಭಾಗದಲ್ಲಿ ಒಂದು ಮಾತಿದೆ, ಮಂಡ್ಯ ಅಂದರೆ ಇಂಡಿಯಾ ಅಂತಲೇ ಅರ್ಥ.
ಈ ಮಾತು ಮಂಡ್ಯ ರಮೇಶ್ ಅವರ ಪಾಲಿಗೆ ನಿಜವಾಗಿ ಹೋಗಿದೆ. ಮಂಡ್ಯದ ಹುಡುಗ ಕೇವಲ ಇಂಡಿಯಾ ಮಾತ್ರವಲ್ಲದೆ ಜಗತ್ತಿನಲ್ಲೇ ಕೂಡ ಪ್ರಸಿದ್ಧಿಯಾಗಿದ್ದಾರೆ. ಹಲವು ದೇಶಗಳಲ್ಲಿ ಇವರ ಅಭಿಮಾನಿ ಬಳಗವೇ ಇದೆ. ಸ್ನೇಹಿತರೆ, ನಟ ಮಂಡ್ಯ ರಮೇಶ್ ಇವತ್ತು ಏನೇ ಸಾಧನೆ ಮಾಡಿದರೂ ಅದು ರಂಗಭೂಮಿಯಿಂದಲೇ ಸಾಧ್ಯವಾಗಿರೋದು. ಹೀಗಾಗಿ ರಂಗಭೂಮಿಗೆ ಒಂದು ಸಣ್ಣ ಕಾಣಿಕೆ ಏನಾದರೂ ನೀಡಬೇಕು ಅಂತ ನಟನ ಎನ್ನುವಂಥ ಒಂದು ರಂಗ ಪ್ರಪಂಚವನ್ನು ಸೃಷ್ಟಿ ಮಾಡಿದ್ದಾರೆ. ನಟನಾ ಶಾಲೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ನಟನೆಯನ್ನು ಕಲಿಯುತ್ತಿದ್ದಾರೆ. ಸ್ನೇಹಿತರೆ, ಇನ್ನು ಮಂಡ್ಯ ರಮೇಶ್ ಅವರ ಸಿನಿಮಾ ವಿಚಾರಕ್ಕೆ ಬರೋದಾದರೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬಿಡುಗಡೆಯಾದ ಜನುಮದ ಜೋಡಿ ಸಿನಿಮಾದ ಮೂಲಕ ಸಿನಿಮಾ ರಂಗಕ್ಕೆ ಪ್ರವೇಶವನ್ನು ಮಾಡಿದರು ಮಂಡ್ಯ ರಮೇಶ್. ಈವರೆಗೂ ಸುಮಾರು ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ನಾಗಮಂಡಲ, ಮಠ, ಕನಸುಗಾರ, ಒಗ್ಗರಣೆ ಹೀಗೆ ಹಲವಾರು ಸಿನಿಮಾಗಳಲ್ಲಿ ಕೂಡ ಕಾಣಿಸಿಕೊಂಡಿದ್ದಾರೆ. ಇನ್ನು ಪರಮೇಶಿ ಒಂದೇ ಸುಳ್ಳು, ಮಂಥನ, ಟಿ ಸೌ ಸಾವಿತ್ರಿ ಸೇರಿದಂತೆ ಹಲವು ಸೀರಿಯಲ್ಗಳಲ್ಲೂ ಕೂಡ ಮಂಡ್ಯ ರಮೇಶ್ ಅಭಿನಯಿಸಿದ್ದಾರೆ. ಇನ್ನು ಸ್ನೇಹಿತರೆ, ಈಗ ಮಂಡ್ಯ ರಮೇಶ್ ಅವರ ಲವ್ ಸ್ಟೋರಿ ಬಗ್ಗೆನೂ ಹೇಳ್ತೀವಿ ಕೇಳಿ. ಮಂಡ್ಯ ರಮೇಶ್ ಹಾಗೂ ಸರೋಜಾ ಭೇಟಿಯಾಗಿದ್ದು ಮೊದಲು ನೀನಾಸಂನಲ್ಲಿ. ಸರೋಜಾ ಅವರು ಕೂಡ ನೀನಾಸಂನಲ್ಲಿ ನಟನೆಯನ್ನ ಕಲಿಯುತ್ತಿದ್ದಂತಹ ಕಾಲ ಅದು. ಸರೋಜಾ ಅವರು ಬಿಂದಾಸಾಗಿ ಎಲ್ಲಿ ಬೇಕೋ ಅಲ್ಲಿ ಓಡಾಡಿಕೊಂಡು ಇದ್ದರು. ತುಂಬಾ ಜಾಲಿ ಆಗಿರುವಂಥ ಹುಡುಗಿ ಅವರು. ಒಮ್ಮೆ ಸರೋಜಾ ಅವರು ಏನೋ ಒಂದು ಸಣ್ಣ ತಪ್ಪು ಮಾಡ್ತಾರೆ. ಇದು ಮಂಡ್ಯ ರಮೇಶ್ ಅವರ ಕಿವಿಗೆ ಬೀಳುತ್ತೆ. ಮೊದಲೇ ಮಂಡ್ಯ ರಮೇಶ್ ಡಿಸಿಪ್ಲಿನ್ ಕಮಿಟಿಯ ಲೀಡರ್ ಆಗಿದ್ದರು. ಹೀಗಾಗಿ ಮಂಡ್ಯ ರಮೇಶ್ ಅವರು ಸರೋಜಾಗೆ ಶಿಸ್ತಿನ ಪಾಠವನ್ನು ಮಾಡ್ತಾರೆ. ಇದಾದ ಕೆಲವು ದಿನಗಳ ನಂತರ ಮಂಡ್ಯ ರಮೇಶ್ ಅವರಿಗೆ ಅಪಘಾತವಾಗಿರುತ್ತೆ. ಆಸ್ಪತ್ರೆಗೆ ಸೇರಿದ ರಮೇಶ್ ಒಂದು ವಾರ ಹಾಸಿಗೆ ಬಿಟ್ಟು ಮೇಲೆ ಇಳದಂತಹ ಪರಿಸ್ಥಿತಿಯಲ್ಲಿರ್ತಾರೆ. ಆಗಾಗ ಪ್ರಜ್ಞೆ ಬರ್ತಾ ಇತ್ತು ಮತ್ತು ಪ್ರಜ್ಞೆ ಹೋಗ್ತಾ ಇತ್ತು. ಇಂಥದ್ದೊಂದು ಸಂದರ್ಭದಲ್ಲಿ, ಅಂದರೆ ಆಸ್ಪತ್ರೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಸರೋಜಾ ಅವರೇ ಮಂಡ್ಯ ರಮೇಶ್ ಅವರನ್ನು ನೋಡ್ಕೊಂಡಿದ್ರಂತೆ. ಇದನ್ನು ನೋಡಿದಂಥ ಮಂಡ್ಯ ರಮೇಶ್ ಅವರ ಅಕ್ಕ, ನಿನ್ನನ್ನು ನೋಡ್ಕೊಳ್ಳೋದಕ್ಕೆ ನಾವೆಲ್ಲ ಇದ್ದೀವಿ, ಇವಳು ಯಾಕೆ ನಿನ್ನ ಬಗ್ಗೆ ಇಷ್ಟೊಂದು ಕೇರ್ ಮಾಡ್ತಿದ್ದಾರೆ ಅಂತ ಕೇಳ್ತಾರೆ. ಅಲ್ಲಿವರೆಗೂ ಮಂಡ್ಯ ರಮೇಶ್ಗೆ ಯಾವುದೇ ಭಾವನೆಗಳು ಇರಲಿಲ್ಲ. ಮನೆಯವರು ಯಾವಾಗ ಕಾಲೆಳೆಯೋದಕ್ಕೆ ಶುರು ಮಾಡ್ತಾರೋ ಅಲ್ಲಿಂದ ಒಂದು ವಿಶೇಷ ಭಾವನೆ ಭಾವಗಳು ಹುಟ್ಕೊಳ್ಳುತ್ತೆ. ಕೊನೆಗೆ ಪ್ರೀತಿಸಿ ಮದುವೆ ಕೂಡ ಆಗ್ತಾರೆ. ಮಂಡ್ಯ ರಮೇಶ್ ಹಾಗೂ ಸರೋಜಾಗೆ ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ಅದರಲ್ಲೂ ಮುದ್ದಾದ ಮಕ್ಕಳಿದ್ದು ನಿಜಕ್ಕೂ ಖುಷಿಯಾಗುತ್ತೆ ಅವರ ಫ್ಯಾಮಿಲಿಗಳನ್ನು ನೋಡಿದ್ರೆ. ಒಟ್ಟಾರೆ ಕಲಾ ಸರಸ್ವತಿಯೇ ತುಂಬಿರುವಂಥ ಮನೆ ಅಂತ ಹೇಳಿದ್ರೆ ಇವರ ಮನೆ ತಪ್ಪಾಗಲಾರ್ದು. ಒಟ್ಟಾರೆ ಮಂಡ್ಯ ರಮೇಶ್ ಫ್ಯಾಮಿಲಿ ಬಗ್ಗೆ ನೀವೇನು ಹೇಳ್ತೀರಿ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಮಿಸ್ ಮಾಡದೆ ನಮ್ಮ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಧನ್ಯವಾದ.